ನಾನು ಡಿ ಎಂ ಎಸ್ ನ್ಯೂಸ್ಗೆ ಸ್ವಾಗತ. ನಾನು ನಜೀರ್ ಚೌರ್ಗಸ್ತಿ.
ತಾಳಿಕೋಟಿ ಪಟ್ಟಣದ ಮಿಣಚಗಿ ಕ್ರಾಸ್ ನಲ್ಲಿ ರೈತರ ದಿನಾಚರಣೆ ಅಂಗವಾಗಿ ಫಾರ್ಮಾ ಟ್ಯಾಕ್ಟರ್ ಶೋರೂಮ್ ಉದ್ಘಾಟನೆ ಮಾಡಿದರು. ಈ ಸಂದರ್ಭದಲ್ಲಿ ರಾಮಣ್ಣ ಯಾದವ್ ಸರ್ ಅವರಿಂದ ಉದ್ಘಾಟಿಸಿದರು. ಶೋರೂಮ್ ಮಾಲೀಕರಾದ ಮಾಂತೇಶ್ ಪಾಟೀಲ್, ಸುತ್ತಮುತ್ತಲಿನ ಹಳ್ಳಿಗಳಿಂದ ಬಂದ ಹಲವಾರು ರೈತರು ಹಾಗೂ ಸಿಬ್ಬಂದಿ ವರ್ಗದವರು ಭಾಗವಹಿಸಿದ್ದರು. ವರದಿ ನಜೀರ್ ಚೌರಗಸ್ತಿ, D M S news, Talikote.
ಅಕ್ಷತೆ ಕೂಡ ಎಲ್ರಿಗೂ.
ನಡ್ರಿ ಮುಂದೆ.
ಇಂಡಿಯಾದಲ್ಲಿ ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ. ನಾವು ಫಾರ್ಮ್ಟ್ರ್ಯಾಕ್ ಕಂಪ್ನಿ ವತಿಯಿಂದ ಇಲ್ಲಿ ತಾಳಿಕೋಟೆಯಲ್ಲಿ ಬ್ರಾಂಚ್ ಓಪನಿಂಗ್ ಮತ್ತು ರೈತರ ದಿನಾಚರಣೆ ಸೆಲೆಬ್ರೇಟ್ ಮಾಡಬೇಕಂತ ಇದು ಮಾಡಿದ್ದೇವೆ. ಸೊ ಎಲ್ಲ ಅರೇಂಜ್ಮೆಂಟ್ ಮಾಡಿದ್ದೇವೆ. ಸೊ ಈಗ ವೇದಿಕೆ ಮ್ಯಾಗ ಬಂದಂತ ಎಲ್ಲ ರೈತರಿಗೆ ಹಾಗೂ ನಮ್ಮ ಫಾರ್ಮ್ಟ್ರ್ಯಾಕ್ ಟ್ರ್ಯಾಕ್ಟರ್ ಕಂಪನಿಯ ಸ್ಟೇಟೆಡ್ ಆದಂಥ ರಾಮಣ್ಣ ಯಾದವ್ ಸರ್ಗೆ ಮತ್ತೆ ಎಲ್ಲ ರೈತರಿಗೆ ನಾನು ಆ, ಸ್ವಾಗತ ಕೋರ್ತೀನಿ. ಅವರಿಗೆ ಆ, ಸತ್ಕಾರ.
ಈ ಒಂದು ಈ ಒಂದು ಬ್ರಾಂಚ್ನ ಉದ್ಘಾಟನೆಗೆ ಹಾಗೂ ಈ ಒಂದು ರೈತರ ದಿನಾಚರಣೆಗೆ ನಿಮ್ಮ ಜೊತೆ ಸೆಲೆಬ್ರೇಟ್ ಮಾಡೋಕ್ಕೆ ನಮ್ಮದು ಒಂದು ಪುಣ್ಯ ಇವತ್ತು. ಯಾಕಂದ್ರೆ ಇವತ್ತು ನಿಮ್ಮ ದಿನ, ನಿಮ್ಮ ದಿವಸ ಇವತ್ತು ನಿಮ್ಮ ಜೊತೆಗೆ ನಿಮ್ಮಿಂದನೇ ಸೆಲೆಬ್ರೇಟ್ ಮಾಡೋದು ನಮಗೂ ತುಂಬ ಖುಷಿ. ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಧನ್ಯವಾದಗಳು. ಸೊ ರೈತ ಬಾಂಧವರೇ, ಈ ಈಗ ನಮ್ಮ ಕಂಪ್ನಿ ಎಸ್ಕಾರ್ಟ್ಸ್ ಕುಬೋಟಾ ಲಿಮಿಟೆಡ್ ಇದು. ಸೊ ಮೊದಲು ಎಸ್ಕಾರ್ಟ್ಸ್ ಅಂತ ಇತ್ತು. ಸೊ ಈ ಎಸ್ಕಾರ್ಟ್ಸ್ ಕಂಪ್ನಿ ಪ್ರಾರಂಭ ಏನು ಮಾಡಿದ್ರು ನಮ್ಮ ಕಂಪ್ನಿಯ ಫೌಂಡರ್, ಅವ್ರು ಏನು ಉದ್ದೇಶ ಏನಿತ್ತಂದ್ರೆ ನಮ್ಮ ದೇಶ ಕೃಷಿಯಲ್ಲಿ ಮುಂದುವರಿಬೇಕು, ಪ್ರತಿಯೊಬ್ಬ ರೈತರು ಪ್ರಗತಿಪರ ರೈತರು ಹಾಕಬೇಕು, ಅವರೆಲ್ಲರೂ ಸಮೃದ್ಧಿಯ ಕನಸು ಕಾಣ್ಬೇಕು ಅನ್ನೋ ಉದ್ದೇಶನೇ ನಮ್ಮ ಈ ಒಂದು ಕಂಪ್ನಿಯ ಫೌಂಡರ್ ಆದಂತ ಏನು ಸ್ಥಾಪನೆ ಮಾಡಿದ ಅವ್ರ ಉದ್ದೇಶ ಕೂಡ ಅದೇ. ಸೊ ಈ ಒಂದು ಕಂಪ್ನಿ ಏನಿತ್ತಂದ್ರೆ ಪ್ರತಿಯೊಬ್ಬ ರೈತರಿಗೂ ಅವ್ರವ್ರು ಏನ್ ಕೆಲಸ ಮಾಡ್ತಾರೆ ಆ ಒಂದು ಕೆಲಸಕ್ಕೆ ನಮ್ದು ಚಿಕ್ಕ ಒಂದು ಕೊಡುಗೆ ಟ್ರ್ಯಾಕ್ಟರ್ ಅಲ್ಲಿ. ಬರೀ ಟ್ರ್ಯಾಕ್ಟರ್ ಮೇಲಿಂದನೇ ರೈತರು ಪ್ರಗತಿ ಬರಂತೂ ಸಾಧ್ಯ ಇಲ್ಲ. ಸೊ ಏನ್ ಕೆಲಸ ಮಾಡ್ತಾರೆ ಜಮೀನಲ್ಲಿ, ಆ ಒಂದು ಜಮೀನು ಕೆಲಸ ಸೂಕ್ತ ಆಗ್ಬೇಕು. ಅವ್ರು ಏನು ಉದ್ದೇಶ ಇಟ್ಕೊಂಡು ನಮ್ಮ ಟ್ರ್ಯಾಕ್ಟರ್ ಅನ್ನು ಖರೀದಿ ಮಾಡ್ತಾರೆ, ಆ ಟ್ರ್ಯಾಕ್ಟರ್ ಸಂಪೂರ್ಣವಾಗಿ ಅವರ ಆಸೆ ಅಥವಾ ಭರವಸೆಗಳನ್ನ ಕಂಪ್ಲೀಟ್ ಮಾಡಬೇಕು. ಅವರು ಪ್ರಗತಿಪರ ರೈತರು ಆಗ್ಲಿಕ್ಕೆ ನಮ್ಮ ಟ್ರ್ಯಾಕ್ಟರ್ ಕೂಡ ಸಹಕರಿಸಬೇಕು ಅನ್ನೋದು ಕಂಪ್ನಿ ಉದ್ದೇಶ ಇತ್ತು. ಸೊ ಅದೇ ರೀತಿ ಈ ಒಂದು ಕಂಪ್ನಿ ಇದೇನು ಹತ್ತು ವರ್ಷ ಹದಿನೈದು ವರ್ಷದ್ದು ಅಲ್ಲ, ಸುಮಾರು ಎಂಬತ್ತು ವರ್ಷದ ಕಂಪ್ನಿ ಇದು. ಇದು ಇಂಡಿಯನ್ದೇ ಕಂಪ್ನಿ, ಇದು ಭಾರತದ ಕಂಪ್ನಿ. ಇದು ಹೆಡ್ ಆಫೀಸ್ ಬಂದ್ಬಿಟ್ಟು ಉತ್ತರ ಭಾರತದಲ್ಲಿದೆ, ಫರೀದಾಬಾದ್ ಅಂತೇಳಿ ಇವಾಗಿನ ಹರಿಯಾಣ ರಾಜ್ಯದಲ್ಲಿ ಬರುತ್ತೆ. ಸೊ ಈ ಕಂಪ್ನಿ ಅವಾಗ ಏನಂದ್ರೆ ಹತ್ತೊಂಬತ್ತು ನೂರ ತೊಂಬತ್ನಾಲ್ಕರಲ್ಲಿ ಈ ಪ್ರಾರಂಭ ಆಗಿತ್ತು. ನಾವು ಯುವನ್ ಇಂಡಿಪೆಂಡೆಂಟ್ ಕೂಡ ಆಗಿರಲಿಲ್ಲ, ಆ ಟೈಮಲ್ಲೂ ಕೂಡ ಆಗಿರೋದು. ಎಸ್ಕಾರ್ಟ್ಸ್ ಅಂದ್ರೆ ನೀವೆಲ್ಲರಿಗೂ ಗೊತ್ತಿತ್ತು, ಮೊದಲು ಎಸ್ಕಾರ್ಟ್ಸ್ ಅಂತ ಬರ್ತಿತ್ತು ಈ ಕಂಪ್ನಿ. ಸೊ ಈ ಎಸ್ಕಾರ್ಟ್ಸ್ ನಿಮ್ಗೆಲ್ಲ ಗೊತ್ತಿದೆ, ಈ ವಿ ಐ ಪಿ ಅಥವಾ ದೊಡ್ಡ ದೊಡ್ಡ ಪರ್ಸನ್ಗಳಿಗೆ ಎಸ್ಕಾರ್ಟ್ ಸರ್ವಿಸ್ ಅಂತ ಕರಿತೀವಿ. ಅಂದ್ರೆ ಅವರಿಗೆ ಸೆಕ್ಯೂರಿಟಿ ಕೊಡುವಂತ ಒಂದು ಸಂಸ್ಥೆ ಇದಾವೆ, ಇವಾಗೂ ಇದಾವೆ. ಸೊ ಅವಾಗ ಈ ಕಂಪ್ನಿ ಒಂದು ಟ್ರಾನ್ಸ್ಪೋರ್ಟೇಷನ್ ಕಂಪ್ನಿ ಇತ್ತು. ಸೊ ಆ ಟೈಮಲ್ಲಿ ಈ ಒಂದು ಇಂಡಿಯಾದ ಒಳಗಡೆ ಒಂದು ಫೋರ್ಡ್ ಅಂತ ಟ್ರ್ಯಾಕ್ಟರ್ ಬರುತ್ತೆ. ಕೆಲವರು ಎಲ್ಲರೂ ಯಜಮಾನರು ನೋಡಿರ್ತೀರಿ, ಫೋರ್ಡ್ ಅಂತ ಗಾಡಿ, ಅದು ಯು ಎಸ್ ಎ ಕಂಪ್ನಿ. ಆ ಫೋರ್ಡ್ ಇಂಡಿಯಾದಲ್ಲಿ ಇಲ್ಲೇ ಒಂದು ಕಂಪ್ನಿ ಪ್ರಾರಂಭಿಸಿ ಈ ಎಲ್ಲಾ ರೈತರಿಗೆ ಸಪ್ಲೈ ಹಾಕ್ಬೇಕು, ಎಲ್ಲಾ ರಾಜ್ಯಕ್ಕೆ ಹೋಗ್ಬೇಕಂತೇಳಿ ಅವರು ಯು ಎಸ್ ಎ ಕಂಪ್ನಿದವರು ಇಲ್ಲಿ ಆ, ನೋಡ್ತಿರ್ತಾರೆ. ಆ ಟೈಮಲ್ಲಿ ನಮ್ಮ ಎಸ್ಕಾರ್ಟ್ಸ್ ಕಂಪ್ನಿ ಜೊತೆಗೆ ಅವ್ರದ್ದು ಒಪ್ಪಂದ ಆಗತ್ತೆ, ಪ್ರಾರಂಭ ಆಗತ್ತೆ. ಆ ಫೋರ್ಡ್ ಏನ್ ಇಂಜಿನ್ ಇದೆಯಲ್ಲ, ಆ ಫೋರ್ಡ್ ಇವತ್ತು ಎಸ್ಕಾರ್ಟ್ ನಮ್ಮ ಫಾರ್ಮ್ ಟ್ರ್ಯಾಕ್. ಸೊ ಆ ಫೋರ್ಡ್ ಸಮ್ ಸರ್ಟೇನ್ ಇಯರ್ಸ್ ಆದ್ಮೇಲೆ ಅದು ಅಲ್ಲಿಗೆ ಒಂದು ಅಗ್ರಿಮೆಂಟ್ ಮುಗಿಯುತ್ತೆ, ಅವ್ರು ಯು ಎಸ್ ಎ ಹೋಗ್ತಾರೆ, ಆ ಕಂಪ್ನಿ ಅಲ್ಲಿಗೆ ನಿಂತ್ಕೊಂಡು ಹೋಗುತ್ತೆ. ಸೊ ಡಿಸೈನ್ ಎಲ್ಲ ಈ ಕಂಪ್ನಿಯಲ್ಲಿ ಇರುತ್ತೆ. ಸೊ ಅವಾಗ ಈ ನಮ್ಮ ಎಸ್ಕಾರ್ಟ್ಸ್ ಓನರ್ಗಳು ಏನಿದ್ದಾರೆ ನಂದಾ ಫ್ಯಾಮಿಲಿಯವರು, ಸೊ ಇವರು ಸೊ ಆ ಒಂದು ಡಿಸೈನ್ ಅನ್ನ ನಾವೇ ತಗೊಂಡು ನಾವೇ ಓನ್ ಆಗಿ ಪ್ರಾರಂಭ ಮಾಡ್ತೀವಿ, ಇಂಡಿಯಾದಲ್ಲಿ ನಾವು ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತೀವಿ, ಇಂಡಿಯಾದ ಅಥವಾ ಇಡೀ ಜಗತ್ತಲ್ಲೇ ಮಾಡ್ತೀವಿ ಅಂತೇಳಿ ಅವ್ರ ಜೊತೆ ಕಂಪ್ಲೀಟ್ ಆಗಿ ಆ ಡಿಸೈನ್ ಎಲ್ಲ ಎಲ್ಲ ತಗೊಂತಾರೆ. ತಗೊಂಡ ಮೇಲೆ ಆ ಫೋರ್ಡ್ ಅಂತ ಇದಲ್ಲ, ಫೋರ್ಡ್ ಅಂದ್ಬಿಟ್ಟು ಯು ಎಸ್ ಎ ಇರುತ್ತೆ. ಸೊ ಈಗ ಅವ್ರು ಆ ಫೋರ್ಡ್ ಅಂತ ಹೆಸರು ತೆಗೆದು ಫಾರ್ಮ್ ಟ್ರ್ಯಾಕ್ ಅಂತ ಹೇಳ್ತಾರೆ, ಫಾರ್ಮ್ ಟ್ರ್ಯಾಕ್. ಸೊ ಇವತ್ತು ಆ ಫೋರ್ಡ್ ಇದೇನೆ ಇವತ್ತು ನಮ್ಮ ಫಾರ್ಮ್ ಟ್ರ್ಯಾಕ್ ಟ್ರ್ಯಾಕ್ಟರ್ಗಳು. ಸೊ ಇದ್ರದ್ದು ಏನಪ್ಪಾ ಅಂದ್ರೆ ಇದೊಂದು ವಿಶೇಷ ಟೆಕ್ನಾಲಜಿ ಇದೆ ಈ ಒಂದು farm track tractor company. So ಈ ಏನ್ ನಾನು ಏನ್ ಹೇಳ್ಬೋದು ಅಂದ್ರೆ, ಇವತ್ತು ಇಡೀ ಜಗತ್ತಲ್ಲಂತೂ ಅಥವಾ ಇಂಡಿಯಾದಲ್ಲಿ ಕೃಷಿಗೆ ಮತ್ತು ಕಮರ್ಷಿಯಲ್ಗೆ ಕೆಲಸಕ್ಕೆ ಅತ್ಯಂತ ಸೂಕ್ತವಾಗುವಂತ ಟ್ರ್ಯಾಕ್ಟರ್ ಯಾವ್ದಂದ್ರೆ ನಮ್ದು ಫಾರ್ಮ್ ಟ್ರ್ಯಾಕ್. ಕೃಷಿ ಮತ್ತು ಕಮರ್ಷಿಯಲ್ ಕೆಲಸಕ್ಕೆ. ಕೃಷಿ ಅಂದ್ರೆ ಏನ್ರಿ, ನೀವೇನ್ ಕೆಲಸ ನೇಗ್ಲ, ರೋಟವೇಟ್ರು, ಕಲ್ಟಿವೇಟ್ರು, ಹಾಲೇಜು, ಸುಗರ್ ಕೇನ್ ಏನ್ ಹೊಡಿತೀರಿ, ಇದೆಲ್ಲ ಕೃಷಿ ಕೆಲಸ. ಕಮರ್ಷಿಯಲ್ ಅಂದ್ರೆ ಏನು, ಕೆಲವೊಂದ್ ಕಡೆ ಬಂಡೆ ಹೊಡೆಯೋದು, ಹಾಲೇಜು, ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ಗೆ, ಆಮೇಲೆ ಕಾಂಪ್ರೆಸರ್ಗಳು, ಇವೆಲ್ಲ ಕಮರ್ಷಿಯಲ್ ಕೆಲಸ. ಇದಕ್ಕೆಲ್ಲ ಎಲ್ಲೋ ಬೋರ್ಡಲ್ಲಿ ಇರುತ್ತೆ. ಕೆಲವು ರೈತರು ಜಮೀನು ಇತ್ತಂದ್ರು ಅದನ್ನು ಮಾಡ್ತಾರೆ. ಸೊ ಆ ಒಂದು ಕಮರ್ಷಿಯಲ್ ಕೆಲಸಕ್ಕೂ ನಮ್ಮ ಫಾರ್ಮ್ ಟ್ರ್ಯಾಕ್ ಸೂಕ್ತ. ಇವತ್ತು ನಿಮ್ಗೆಲ್ಲರಿಗೂ ಗೊತ್ತಿದೆ, ನಮ್ಮ ಏನ್ ಕಾಂಪ್ರೆಸರ್ಗೆ ಫಾರ್ಮ್ ಟ್ರ್ಯಾಕ್ ಬಿಟ್ಟರೆ ಯಾವ ಟ್ರ್ಯಾಕ್ಟರ್ ಸೂಟ್ ಆಗಲ್ಲ. ಏಕೈಕ ಟ್ರ್ಯಾಕ್ಟರ್ ಫಾರ್ಮ್ ಟ್ರ್ಯಾಕ್ಟರ್. ಯಾವುದಕ್ಕೆ? ಕಾಂಪ್ರೆಸರ್ಗೆ. ಇವನ್ ನೀವು ಬಂಡೆ ಕೆಲವೊಂದ್ ಕಡೆ ಎಲ್ಲ ಗುಡ್ಡಗಾಡದಲ್ಲಿ ಹೋಗಿ ಟ್ರ್ಯಾಕ್ಟರ್ ಹೋಗಿ ಡ್ರೈವರ್ಗೆ ಎಷ್ಟು ಡಿಫಿಕಲ್ಟ್ ಇರ್ತದೆ ಅಂದ್ರೆ ರೋಡ್ ಅಷ್ಟೇ ಇರುತ್ತೆ, ಸ್ವಲ್ಪ ಆ ಕಡೆ ಈ ಕಡೆ ಆದ್ರೆ ಪಲ್ಟಿ ಆಗೋ ಚಾನ್ಸಸ್ ಇದೆ. ಸೊ ಅಂತ ಟೈಮಲ್ಲಿ ಲೋಡ್ ತಗೊಂಡು ಹೋಗಿ ಕಲ್ಲು ಹಾಕೊಂಡು ತಗೊಂಡ್ಬಂದು ಆ, ಎಲ್ಲ ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ಗೆ ಅದಕ್ಕೆಲ್ಲ ಇವತ್ತು ಸಪ್ಲೈ ಮಾಡ್ತಾರೆ. ಸೊ ಅಂತಲ್ಲೆಲ್ಲ ಇವತ್ತು ನಮ್ಮ ಫಾರ್ಮ್ ಟ್ರ್ಯಾಕ್ ಬಹಳ ಸೂಟಬಿಲಿಟಿ ಟ್ರ್ಯಾಕ್ಟರ್, ಅದು ರೈತರಿಗೆ ಬೆನ್ನೆಲುಬಾಗಿ ನಿಂತಿರ್ತಕ್ಕಂಥ ಟ್ರ್ಯಾಕ್ಟರ್. ಯಾಕಂದ್ರೆ ಇದ್ರದ್ದು ಟೆಕ್ನಾಲಜಿ ವಿಶೇಷ ಹಂಗೆ ಇದೆ, ಇದ್ರದ್ದು ಡಿಸೈನ್ ಇದೆಯಲ್ಲ.
ದೈವರಾದಂತಹ ಶ್ರೀ ಬಸವೇಶ್ವರ ಪಾದಗಳಿಗೆ ನನ್ನ ನೂರೊಂದು ನಮನಗಳನ್ನು ಹೇಳ್ತಾ, ಮತ್ತು ವಿಶೇಷವಾಗಿ ತಾಳಿಕೋಟಿ ನೆಲ ಅಂದ್ರೆ ಕಾಶಿದ್ದೇಶ್ವರ ಅಜ್ಜರ ಜಾಗ. ಈ ನೆಲದೊಳಗೆ ಬದುಕಲಿಕ್ಕತ್ತೇವಲ್ಲ, ಅದು ನಮ್ಮ ಪುಣ್ಯ. ಹೆಚ್ಚು ಕಡಿಮೆ ನನ್ನ ಜೀವನ ರೂಪಿಸಿದ್ದೇ ಈ ತಾಳಿಕೋಟಿ ಭಾಗ. ಇದನ್ನು ನಾನು ಸದಾಕಾಲ ನೆನಪಲ್ಲಿ ಇಟ್ಕೋತೀನಿ, ಸದಾಕಾಲ ನೆನೀತಾ ಇರ್ತೀನಿ. ತಾಳಿಕೋಟಿ ಬಂದಾಗಿಂದ ನನ್ನ ಬದುಕೇ ಬಂದಾಗಿದೆ. ತಮ್ಮೆಲ್ಲರಿಗೂ ನಾನು ಪರಿಚಯ ಮಾಡಿಕೊಡ್ತೀನಿ. ನನ್ನ ಹೆಸರು ಮಹಾಂತೇಶ್ ಪಾಟೀಲ್ ಅಂತೇಳಿ. ನಾನು ಶ್ರೀ ದಾನೇಶ್ವರಿ ಮೋಟರ್ಸ್ ಫಾರಂ ಟ್ರ್ಯಾಕ್ ಕಂಪನಿಯ ಶ್ರೀ ದಾನೇಶ್ವರಿ ಮೋಟರ್ಸ್ ವಿಜಯಪುರ ಅವರ ಅಂಡರ್ದೊಳಗೆ ಮೂರು ತಾಲೂಕು ನೋಡ್ಕೋತಾ ಇದ್ದೀನಿ. ಸದ್ಯಕ್ಕೆ ಮುದ್ದೇಬಿಹಾಳ, ತಾಳಿಕೋಟಿ, ಸಿಂದಗಿ, ಬಾಗೇವಾಡಿ ನಾಲ್ಕು ತಾಲೂಕು ನಾನೇ ನೋಡ್ಕೋತೀನಿ. ಈಗಾಗಲೇ ನಾವು ಆರು ತಿಂಗಳ ಹಿಂದೆ ಮುದ್ದೇಬಿಹಾಳದೊಳಗೆ ಬ್ರ್ಯಾಂಚ್ ಓಪನ್ ಮಾಡಿದೆ. ಬಟ್ ಈ ಕಂಪ್ನಿಗೆ ಬರೋಕ್ಕಿಂತ ಬಿಫೋರ್ ನಾನು ಹೆಚ್ಚು ಕಡಿಮೆ ಹದಿನೆಂಟು ವರ್ಷ ನಾನು ಮ್ಯಾಸಿ ಟ್ರ್ಯಾಕ್ಟರ್ದೊಳಗೆ ಮ್ಯಾನೇಜರ್ ಆಗಿ ಕೆಲಸ ಮಾಡ್ತಿದ್ದೆ.
ಸುಮಾರು ನಾನು ಒಂದು ಐದುನೂರಿಂದ ಆರುನೂರು ಟ್ರ್ಯಾಕ್ಟರ್ಗಳನ್ನು ತಾಳಿಕೋಟಿ ಭಾಗದೊಳಗೆ ಡೆಲಿವರಿ ಕೊಟ್ಟಿದ್ದು ಐತಿ. ಅದು ಅಲ್ಲದೆ ಗಂಗಾವತಿ, ಕುಷ್ಟಗಿ, ಬಾಗಲಕೋಟ್, ಜಮಖಂಡಿ ಮತ್ತು ಮುದ್ದೇಬಿಹಾಳ ಇಲ್ಲೆಲ್ಲ ಕೆಲಸ ಮಾಡಿದಂಥ ಅನುಭವ ಐತಿ. ಇದರ ಜೊತೆಗೆ ಫಾರಂ ಟ್ರ್ಯಾಕ್ ಕಂಪ್ನಿ ಅಂತ ಬಂದಾಗ ನಾನು ಯಾವಾಗ ಇನ್ನೊಂದು ಕಂಪ್ನಿ ಬಿಟ್ಟು ಈ ಕಂಪ್ನಿಗೆ ಬರಬೇಕಾದ್ರೆ ನನಗೂ ಒಂದು ಭಯ ಇತ್ತು. ಏನಂತ ಭಯ ಅಂದರೆ, ಫಾರಂ ಟ್ರ್ಯಾಕ್ ಫಾರಂ ಟ್ರ್ಯಾಕ್ ಇದು ನಮ್ಮ ಉತ್ತರ ಕರ್ನಾಟಕದೊಳಗೆ ಆಲ್ಮೋಸ್ಟ್ ಆಲ್ ಎಲ್ಲಿ ಹೆಸರೇ ಕೇಳಿಲ್ಲ. ಎಲ್ಲೋ ಇದ್ದು ಫಾರ್ಟಿ ಫೈವ್ ತೊಗೊಂತಿದ್ರು, ಡಿಗ್ಗಿಂಗ್ ಮಾಡ್ಲಿಕ್ಕೆ ಹೋಗ್ತಿದ್ರು, ಹೋಲ್ ಹಾಕ್ಲಿಕ್ಕೆ ಉಪಯೋಗ ಮಾಡ್ತಿದ್ರು. ಇದು ನಮ್ಮ ರೈತರಿಗೆ ಸೂಟ್ ಆಗುತ್ತಾ, ಹೊಲ ಮನೆ ಕೆಲಸಕ್ಕೆ ನಡೆಯುತ್ತಾ ಅನ್ನುವಂಥ ಅನುಮಾನಗಳು ನನ್ನಲ್ಲಿಯೂ ಇತ್ತು. ಆಗ ಅದನ್ನು ನಾನು ಕ್ಲಿಯರ್ ಮಾಡ್ಕೊಳ್ಳೋ ಸಲುವಾಗಿ ಬಟ್ ಜೋಶಿ ಅವ್ರ ಕಡೆಯಿಂದ, ಬಿಜಾಪುರ ಡೀಲರ್ ಜೋಶಿ ಅವ್ರು ಏನು ಮೊದಲಿದ್ರಲ್ಲ, ಅವ್ರ ಕಡೆಯಿಂದ ಒಂದು ಮುನ್ನೂರ ಅರವತ್ತು ಜನರದ ಲಿಸ್ಟ್ ತೊಗೊಂಡೆ. ಆ ಲಿಸ್ಟ್ ತೊಗೊಂಡು ಸುಮ್ಮನೆ ಕೂಡಲಿಲ್ಲ ನಾನು. ಅದರೊಳಗೆ ಒಂದು ನೂರ ಇಪ್ಪತ್ತು ಜನರಿಗೆ ಫೋನ್ ಮಾಡಿದೆ. ಮುನ್ನೂರ ಅರವತ್ತರೊಳಗೆ ನೂರ ಇಪ್ಪತ್ತು ಜನ ನನ್ನ ಫೋನಿಗೆ ಸಿಕ್ಕರು. ಅವ್ರಿಗೆಲ್ಲ ಮಾತಾಡಿದೆ ನಾನು. ಸರ್, ನಾನು farm track company sub dealership ತೊಗೋಬೇಕಂತ ಮಾಡೀನಿ, ಈ ಟ್ರ್ಯಾಕ್ಟರ್ನ ನಾನು ರೈತರಿಗೆ ಮಾರಬೇಕಂತ ಮಾಡೀನಿ, ಟ್ರ್ಯಾಕ್ಟರ್ ಹೆಂಗೈತಿ, ನೀವು ಉಪಯೋಗಿಸಿರಿ, ಎಷ್ಟು ವರ್ಷ ಐತಿ, ಏನೈತಿ ಅಂತ ಅವ್ರ ಅನುಭವ ಕೇಳಿದೆ. ಅವ್ರು ಹೇಳ್ತಾ ಬಂದರು, ಇಪ್ಪತ್ತೈದು ವರ್ಷದಿಂದ, ಹದಿನೈದು ವರ್ಷದಿಂದ, ಯಾರೋ ಹತ್ತು ವರ್ಷದ ಒಳಗಿನವರು ನಾವು ಜಾಸ್ತಿ ಸಿಗ್ಲಿಲ್ಲ, ಎಲ್ಲ ಹದಿನೈದು ಇಪ್ಪತ್ತೈದು ವರ್ಷದಿಂದ ನಾವು ಉಪಯೋಗ ಮಾಡ್ತಾ ಇದ್ದೇವೆ ಸರ್, ಟ್ರ್ಯಾಕ್ಟರ್ ಬೆಸ್ಟ್ ಐತಿ, ಬಟ್ ನಮಗೂ ಸ್ವಲ್ಪ ತೊಂದರೆ ಐತಿ. ಏನು ತೊಂದರೆ ಅಂತ ಕೇಳಿದಾಗ, ಸರ್ವೀಸು ಮತ್ತು ಸ್ಪೇರು ನಮಗೆ ಸರಿಯಾದಂಥ ಟೈಮ್ಗೆ ಸಿಕ್ಕಿಲ್ಲ. ಅದು ಬಿಟ್ಟರೆ ಟ್ರ್ಯಾಕ್ಟರ್ ಇಂಜಿನ್ ಆಗಲಿ, ಗೇರ್ ಬಾಕ್ಸ್ ಆಗಲಿ, ಟ್ರ್ಯಾಕ್ಟರ್ ಆಗಲಿ ನಮ್ಗೆ ಯಾವುದೇ ಸಮಸ್ಯೆ ಬಂದಿಲ್ಲ, ಬರೋದು ಇಲ್ಲ ಸರ್. ಈ ಟ್ರ್ಯಾಕ್ಟರ್ ಬಗ್ಗೆ ನಮಗೆ ಬಹಳ ಕಾನ್ಫಿಡೆಂಟ್ ಐತಿ, ನಾವು ಹದಿನೈದು ವರ್ಷದಿಂದ ಇಪ್ಪತ್ತು ವರ್ಷದಿಂದ ಬಳಕೆ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರು. ಅವಾಗ ನನಗೆ ಸೆಲ್ಫ್ ಕಾನ್ಫಿಡೆಂಟ್ ಬಂತು. ನನಗೇನು ಕಾನ್ಫಿಡೆಂಟ್ ಬಂತು, ನಾನು ಈ ಟ್ರ್ಯಾಕ್ಟರ್ನ ನಮ್ಮ ರೈತರಿಗೆ ಮಾರ್ಬೋದು, ನಮ್ಮ ರೈತರಿಗೆ ಇದು ಉಪಯೋಗ ಆಗುತ್ತೆ ಅಂತ ನನಗೆ ಗೊತ್ತಾಯ್ತು. ಗೊತ್ತಾದಾಗ ನಾನು ನಮ್ಮ ಸ್ಟೇಟೆಡ್ ಆದಂಥ ರಾಮಣ್ಣ ಯಾದವ್ ಸರ್ ಜೊತೆ ಡಿಸ್ಕಷನ್ ಮಾಡಿದೆ. ಅವರು ನನಗೆ ಒಳ್ಳೆಯ ಒಂದು ಅಪಾರ್ಚುನಿಟಿಯನ್ನು ಕ್ರಿಯೇಟ್ ಮಾಡಿಕೊಟ್ರು. ಅವ್ರು ಕ್ರಿಯೇಟ್ ಮಾಡಿ ಕೊಟ್ಟ ಬಳಿಕ ನಾನು ಮುದ್ದೇಬಿಹಾಳದಾಗ ಸ್ಟಾರ್ಟ್ ಮಾಡಿದೆ. ಜೂನ್ ಇಪ್ಪತ್ತನೇ ತಾರೀಕು, ಹೆಚ್ಚು ಕಡಿಮೆ ಮೊನ್ನೆ ಇಪ್ಪತ್ತನೇ ತಾರೀಕಿಗೆ ಈ ಎರಡು ದಿನದ ಹಿಂದೆಗೆ ಆರು ತಿಂಗಳ ಕಂಪ್ಲೀಟ್ ಆಯಿತು. ಆಲ್ರೆಡಿ ಇಪ್ಪತ್ತೆರಡು ಟ್ರ್ಯಾಕ್ಟರ್ ಮಾರಾಟ ಮಾಡಿದ್ದೆ. ನಾನೇ ಅನ್ಕೊಂಡಿರ್ಲಿಲ್ಲ ಆರು ತಿಂಗಳದೊಳಗೆ ಇಪ್ಪತ್ತೆರಡು ಟ್ರ್ಯಾಕ್ಟರ್ ಮಾರಾಟ ಮಾಡ್ತೀನಿ ಅಂತ ನನಗೆ ಅನ್ಕೊಂಡಿರ್ಲಿಲ್ಲ. ನಾನು ಬರಬೇಕಾದ್ರೆ ಸರ್ ಜೊತೆ ಡಿಸ್ಕಷನ್ ಮಾಡಿದೆ, ಸರ್ ಮ್ಯಾಸಿವ್ ಒಳಗೆ ಒಂದು ವರ್ಷಕ್ಕೆ ಐವತ್ತು ಟ್ರ್ಯಾಕ್ಟರ್ ಮಾಡ್ತಿದ್ದೆ, ನಾನು ಫಾರಂ ಟ್ರ್ಯಾಕ್ಟರ್ ಬಂದ್ರೆ ವರ್ಷಕ್ಕೆ ಒಂದು ಇಪ್ಪತ್ತು ಟ್ರ್ಯಾಕ್ಟರ್ ಮಾಡ್ತೀನೋ ಇಲ್ಲೋ ಅಂತ ಅನ್ಕೊಂಡಿದ್ದೆ. ಯಾವಾಗ ಈ ಎಫ್ ಟಿ ಫಿಫ್ಟಿ ಅನ್ನೋ ಟ್ರ್ಯಾಕ್ಟರ್ ಏನೈತಲ್ಲ, ಈ ಟ್ರ್ಯಾಕ್ಟರ್ ನನಗೆ ಫಾರಂ ಟ್ರ್ಯಾಕ್ಟರ್ ಬುನಾದಿಯಾಗಿ ನಿಂತು. ಟೋಟಲ್ ಹದಿನಾರು ಟ್ರ್ಯಾಕ್ಟರ್ ಎಫ್ ಟಿ ಫಿಫ್ಟಿನೇ ಕೊಟ್ಟಿದೆ.
ಫಾರ್ಟಿ ಫೈವ್ ಟ್ರ್ಯಾಕ್ಟರ್ ಆರು ಕೋಟಿ, ಅಟಮ್ ಟ್ರ್ಯಾಕ್ಟರ್ ಎರಡು ಕೋಟಿ. ಈ ಎಫ್ ಟಿ ಫಿಫ್ಟಿ ಟ್ರ್ಯಾಕ್ಟರ್ ತಗೊಂಡಂತ ಹದಿನಾರು ಕಸ್ಟಮರ್ದೊಳಗೆ ಇವತ್ತಿನವರೆಗೂ ಯಾರ ಕಡೆಯಿಂದ ಯಾವ ಕಂಪ್ಲೇಂಟು ಇಲ್ಲ. ಆಲ್ಮೋಸ್ಟ್ ಎಲ್ಲರದ್ದು ಒಂದೊಂದು ಸರ್ವಿಸ್ ಆಗೈತಿ. ನಮ್ದು ಫಸ್ಟ್ ಸರ್ವಿಸ್ ಐವತ್ತು ತಾಸಿಗೆ ಬರುತ್ತೆ. ನಾ ಯಾಕೆ ಕಂಪ್ನಿ ಬಗ್ಗೆ ಮಾತಾಡಕತ್ತಿಲ್ಲ ಅಂದ್ರೆ ಕಂಪ್ನಿ ಬಗ್ಗೆ ಆಲ್ರೆಡಿ ಸರ್ ಎಲ್ಲ ಹೇಳ್ಬಿಟ್ರು. ಕಂಪ್ನಿ ಬಗ್ಗೆ ಎಲ್ಲಾನು ಡೀಟೇಲ್ ಆಗಿ ಒನ್ ಬೈ ಒನ್ ಕಂಪ್ನಿ ಯಾವಾಗ ಹುಟ್ಕೋತು, ಏನಾಯ್ತು ಎಲ್ಲ ಸರ್ ಹೇಳಿದ್ರು. ಬಟ್ ನನ್ನ ಕಸ್ಟಮರ್ ಆ ಇಪ್ಪತ್ತು ಎರಡು ಜನರು ಎಲ್ಲರೂ ಹ್ಯಾಪಿ ಆಗಿದ್ದಾರೆ. ಇವತ್ತಿನವರೆಗೂ ಯಾವ ಸಮಸ್ಯೆನೂ ಕಾಣಿಸ್ಕೊಂಡಿಲ್ಲ. ಅದು ಮಷಿನರಿ ಸಮಸ್ಯೆಗಳು ಬರ್ಬೋದು, ಬರದೇನೂ ಇರ್ಬೋದು. ಬಟ್ ಬೇರೆ ಬೇರೆ ಟ್ರ್ಯಾಕ್ಟರ್ಗೆ ಹೋಲಿಸಿ ನೋಡಿದಾಗ ನಮ್ಮ ಟ್ರ್ಯಾಕ್ಟರ್ದೊಳಗೆ ಯಾವುದೇ ಸಮಸ್ಯೆಗಳು ಇದುವರೆಗೂ ಬಂದಿಲ್ಲ. ಅವಾಗ ನಮ್ಗೆ ಗೊತ್ತಾಯ್ತು ಈ ಟ್ರ್ಯಾಕ್ಟರ್ ನಮ್ಮ ರೈತರಿಗೆ ಉಳುಮೆ ಮಾಡಲಿಕ್ಕೆ ಬಹಳ ಅನುಕೂಲ ಐತಿ ಮತ್ತು ಕಮರ್ಷಿಯಲ್ ಆಗಿ ಓಡಿಸ್ಲಿಕ್ಕೂ ಕೂಡ ಅನುಕೂಲ ಐತಿ. ಯಾವುದೂ ಮೇಂಟೆನೆನ್ಸ್ ಇಲ್ಲ. ಈಗ ಬೇರೆ ಕಂಪ್ನಿ ಟ್ರ್ಯಾಕ್ಟರ್ಗಳಿಗೆ ನಮ್ಮ ಟ್ರ್ಯಾಕ್ಟರ್ಗಳಿಗೆ ಹೋಲಿಸಿ ನೋಡಿದಾಗ ಸರ್ವಿಸ್ ಅಲ್ಲಿಯೂ ಕೂಡ ಫಸ್ಟ್ ಸರ್ವಿಸ್ ನಾವು ಐವತ್ತು ತಾಸಿ ಮಾಡ್ತೇವೆ, ಅದಾದ ನಂತರ ಐದ್ನೂರ ಐವತ್ತು ತಾಸಿ ಸರ್ವಿಸ್ ಮಾಡ್ತೇವೆ. ಪ್ರತಿ ಒಂದು ಸರ್ವಿಸ್ ಇಂದ ಐದೈದ್ನೂರು ಅಂತಂದಾಗ ಹೆಚ್ಚು ಕಡಿಮೆ ಎರಡು ನೂರು ವರ್ಷ ನಿಮ್ಗೆ ಅಲ್ಲಿ ಉಳಿತಾಯ ಆಗ್ತದ. ಆ ಉಳಿತಾಯದ ಹಣ ನಿಮಗೆ ಉಳಿತದ, ರೈತರಿಗೆ ಉಳಿತದ. ಆಮೇಲೆ ಐವತ್ತೆರಡು ಎಚ್ ಪಿ ಟ್ರ್ಯಾಕ್ಟರ್ನ ನಾವು ಈ ಮಾರ್ಕೆಟ್ ಒಳಗೆ ಕೊಟ್ಟೇವಿ. ಈಗ ಆಲ್ರೆಡಿ ರೈತರು ಉಪಯೋಗ ಮಾಡ್ಲಿಕ್ಕತ್ತಾರ. ನಾವ್ ಹೇಳ್ತೀವಿ ಮೂರುವರೆಯಿಂದ ನಾಲ್ಕರ ತನಕ ಮೈಲೇಜ್ ಬರತ್ರಿ. ನನಗೆ ಹದಿನಾರು ಜನ ಫೋನ್ ಮಾಡಿ ಹೇಳ್ತಾರೆ, ಇವತ್ತವರೆಗೂ ನಿಮಗೆ ಬೇಕಂದ್ರೆ ಎಲ್ಲರದ್ದು ಕಾಂಟ್ಯಾಕ್ಟ್ ನಂಬರ್ ಕೊಡ್ತೀನಿ, ಮೂರು ಲೀಟರ್ ಮೇಲೆ ಹೋಗಂಗಿಲ್ರಿ ಅಂತ ಹೇಳ್ತಾರೆ. ನಮಗೆ ನೀವು ಕೊಡುವಂತ ಈ ಫೀಲ್ಡ್ ಬ್ಯಾಕು, ಈ ಟ್ರ್ಯಾಕ್ಟರ್ ಬಗ್ಗೆ ನೀವು ತಗೊಂಡು ಹೋಗಿ ಟ್ರ್ಯಾಕ್ಟರ್ನ ಉಪಯೋಗ ಮಾಡದೆ ಅಲ್ಲಿ ನಿಲ್ಸಿ ಇಲ್ಲಿ ನಿಲ್ಸಿ ಅಂಥವ್ರಿಗೆ ಟ್ರ್ಯಾಕ್ಟರ್ ಕೊಡೋದ್ರಿಂದ ನಮ್ದು ಹೆಸರು ಇರಂಗಿಲ್ಲ, ನಿಮ್ದು ಇರಂಗಿಲ್ಲ. ತಗೊಂಡು ಹೋದಂತ ರೈತರು ಈಗ ಹೆಚ್ಚು ಕಡಿಮೆ ನಮ್ಮ ಹತ್ರ ತಗೊಂಡು ಹೋದಂತ ಎಲ್ಲಾ ರೈತರು ಖುಷಿಯಿಂದ ಬೇರೆ ಬೇರೆ ರೈತರಿಗೆ ಹೇಳ್ತಾರ. ಆಮೇಲೆ ನಿಮ್ಮ ಹತ್ರ ಯಾರಾದ್ರೂ ಟ್ರ್ಯಾಕ್ಟರ್ ತಗೊಳ್ಳೋರು ಇದ್ರ ಅಂದ್ರೆ ಟ್ರ್ಯಾಕ್ಟರ್ ಬಗ್ಗೆ ಏನಾದ್ರೂ ಅನುಮಾನ ಇದ್ರ, ಮಹೀಂದ್ರ ಸ್ವರಾಜ ನಮ್ಮ ಏರಿಯಾದಾಗ ಜಾಸ್ತಿ ಇರೋದ್ರಿಂದ ಯಾರಿಗಾದ್ರೂ ಅನುಮಾನಗಳಿದ್ರ ನಮ್ಮ ಹತ್ರ ಕಳಿಸ್ಕೊಡ್ರಿ, ಹೊಡೆದ್ ನೋಡ್ಲಿ, ನಾವು ಗಾಡಿ ಕೊಡ್ತೀವಿ. ನಮ್ ಟ್ರ್ಯಾಕ್ಟರ್ ಬೇಕಂದ್ರೆ ನೀವು ಡೆಮೋ ತಗೊಂಡು ಹೋಗಿ ಉಪಯೋಗ ಮಾಡ್ರಿ. ನಿಮ್ ಟ್ರ್ಯಾಕ್ಟರ್ನ ನೀವು ಯಾವಾಗ ಬೇಕಾವಾಗ ಬಂದು ರೈತರು ಹೊಡೆದು ಚೆಕ್ ಮಾಡಿ, ಎವರೇಜ್ ಚೆಕ್ ಮಾಡ್ಲಿ, ಇಲ್ಲ ತಾಕತ್ ಚೆಕ್ ಮಾಡ್ಲಿ, ಚೆಕ್ ಮಾಡಿಬಿಟ್ಟು ತಗೊಳ್ಳಿ, ಕಳಿಸ್ಕೊಡ್ರಿ ನಮ್ಮ ಹತ್ರ ಅಂತ ಹೇಳ್ತಾರೆ. ನನಗೆ ಯಾವಾಗ ಈ ಇಪ್ಪತ್ತೆರಡು ಜನ ಖುಷಿಯಿಂದ ಹೇಳಿದ್ರು ಅವಾಗ ಗೊತ್ತಾಯ್ತು ಫಾರಂ ಟ್ರ್ಯಾಕ್ ಬೆಸ್ಟ್ ಕಂಪ್ನಿ ಐತಿ, ನಾನು ಒಳ್ಳೆ ನಿರ್ಧಾರ ತಗೊಂಡಿನಿ, ಇನ್ನೊಂದು ಹೆಜ್ಜೆ ಮುಂದಕ್ಕೆ ಹೋಗೋಣ ಅಂತ ಇವತ್ತಿನ ದಿವಸ ತಾಳಿಕೋಟಿಗೆ ಬಂದೆ. ಇನ್ನು ಹೆಚ್ಚು ಕಡಿಮೆ ಎರಡರಿಂದ ಮೂರು ತಿಂಗಳದೊಳಗೆ ಸಿಂದಗಿ ಒಳಗೂ ಬ್ರಾಂಚ್ ಮಾಡೋ ನಿಮ್ದು ಬಾಗೇವಾಡಿ ಆಲ್ಮೋಸ್ಟ್ ಆಲ್ ಬ್ರಾಂಚ್ ಇದ್ದಂಗೆ ಐತಿ, ಬಟ್ ಇನ್ನ ಅಲ್ಲೇ ಡಿಕ್ಲೇರ್ ಆಗಿಲ್ಲ, ನಮ್ದೆಲ್ಲ ಬಿಲ್ಡಿಂಗ್ ಎಲ್ಲ ಫೈನಲ್ ಆಗೈತಿ. ಇನ್ನು ಎರಡು ತಿಂಗಳದಾಗ ನಾವು ಸಿಂದಗಿ ಸ್ಟಾರ್ಟ್ ಮಾಡ್ತೀವಿ. ನಾವು ಈಗ ಮುದ್ದೇಬಿಹಾಳದಾಗ ಕುತ್ಕೊಂಡು ಸಿಂದಗಿ ತಾಲೂಕದವರೆಗೂ ಟ್ರ್ಯಾಕ್ಟರ್ ಕೊಡ್ಲಿಕ್ಕೆ, ಆ ಕಡೆ ಇಳಕಲ್ ಕ್ವಾರಿಗೆ ಟ್ರ್ಯಾಕ್ಟರ್ ಕೊಡ್ತೀವಿ, ಆಮೇಲೆ ಬಾಗೇವಾಡಿ ಒಳಗೆ ಕೊಡ್ತೀವಿ. ಈಗ ಮಹಾರಾಷ್ಟ್ರದೊಳಗೆ ಕಬ್ಬು ಜಗ್ಲಿಕ್ಕೆ ಹೋಗ್ಯಾರ, ಆಮೇಲೆ ಬಾಲಾಜಿ ಸುಗರ್ಸಿಗೆ ಕಬ್ಬು ಕಟಿಂಗ್ ಮಾಡೋ ಮಷಿನ್ ಯೂಸ್ ಮಾಡ್ತಾರೆ. ಟ್ರ್ಯಾಕ್ಟರ್ ನಿಮ್ಗೆ ಗೊತ್ತಿರ್ಬೋದು, ಭಾಳ ಮಾಡಿ ಹಂಜೆ ಮಷಿನ್ ಅಂತ ಬರುತ್ತೆ.
ಟ್ರ್ಯಾಕ್ಟರ್ಗೆ ಕಬ್ಬು ಕಟ್ ಮಾಡೋ ಮಷಿನ್ ಕೂಡಿಸ್ತಾರೆ ಸರ್. ಆ ಕಬ್ಬು ಕಟಿಂಗ್ ಮಾಡುವಂಥ ಮಷಿನ್ ಈಗ ನಮ್ಮ ಟ್ರ್ಯಾಕ್ಟರ್ ನಡೆದದ. ಎಲ್ಲೇ ನಿಮ್ಗೆ ಈಗ ಹಂಡ್ರಗಲ್ ಅಂತ ಗೊತ್ತಿರ್ಬೇಕು, ಮುದ್ದೇಬಿಹಾಳ ಹತ್ರ ಹಂಡ್ರಗಲ್, ಅಲ್ಲಿ ಉಪಯೋಗ ಮಾಡ್ಲಿಕ್ಕೆ ಪ್ರತಿಯೊಂದು ಪಿ ಟಿ ಓಲಿಂದ ಯೂಸ್ ಮಾಡ್ರಿ, ನೀವು ಹಾರ್ವೆಸ್ಟಿಂಗ್ ಮಾಡ್ರಿ, ಆಮೇಲೆ ನೀವು ರೋಟಾವೇಟರ್ ಯೂಸ್ ಮಾಡ್ರಿ, ನೇ ನೇಗ್ಲ ಯೂಸ್ ಮಾಡ್ರಿ, ಮಡಿಕೆ ಯೂಸ್ ಮಾಡ್ರಿ, ಏನ್ ಮಾಡಿದ್ರು ಯಾವುದಕ್ಕೂ ಮಣಿಲಾರ್ದಂಥ ಟ್ರ್ಯಾಕ್ಟರ್. ಬೇರೆ ಯಾವುದೇ ಕಂಪ್ನಿಗೂ ಕಾಂಪಿಟೇಷನ್ ಮಾಡ್ತೀನಿ ಅಂದ್ರೂ ನೀವು ನನಗೆ ಹೇಳ್ರಿ, ನಾ ಬರ್ತೀನಿ. ಅದು ಫೈವ್ ಟು ಒನ್ ಜೀರೋ ಇರಲಿ, ತ್ರಿಬಲ್ ಫೈವ್ ಇರಲಿ, ಬೇಕಾದ ಗಾಡಿ ಇರಲಿ, ನಾನು ಬರ್ತೀನಿ, ಕಾಂಪಿಟೇಷನು ಮಾಡೋಣ ಎಲ್ಲದಕ್ಕೂ.
ಕ್ಯಾಟಗರಿ ಟ್ರ್ಯಾಕ್ಟರ್ ಇದೆ. ಇದು ಕೆಲಸ ಮಾಡೋದು ಐವತ್ತೆರಡು ಎಚ್ ಪಿ, ಬಟ್ ನಿಮ್ಮ ಆರ್ ಸಿ ಬುಕ್ ಅಲ್ಲಿ ಐವತ್ತು ಎಚ್ ಪಿ ಬರುತ್ತೆ. ಯಾಕಂದ್ರೆ ಈಗಿನ ದಿನ ಏನಾಗಿದೆ ಅಂದ್ರೆ, ಸೊ ನೀವೇನಾದ್ರೂ ಐವತ್ತು ಎಚ್ ಪಿ ಮೇಲೆ ಯಾವ್ದಾದ್ರು ಟ್ರ್ಯಾಕ್ಟರ್ ತೊಗೊಳಕ್ ಹೋದ್ರೆ ಅಂದ್ರೆ compulsory C R D I engine ಬರುತ್ತೆ. ಸಿ ಆರ್ ಡಿ I ಅಂದ್ರೆ ಏನಪ್ಪಾ ಅಂದ್ರೆ, ಈ ಕಾರ್ಗಳಿಗೆ ಅದು ಇಂಜಿನ್ ಬರುತ್ತೆ ನೋಡಿದ್ರೆ, ಅದಕ್ಕೆ ಒಂದು ಓಡೋಮೀಟರ್ ಇದು ಬರುತ್ತೆ. ಅದು ಅಟ್ಯಾಚ್ ಮಾಡಿ ಟ್ರ್ಯಾಕ್ಟರ್ ಏನಾಗಿದೆ ಏನಿಲ್ಲ ಅಂತ ಚೆಕ್ ಮಾಡ್ಬೇಕಾಗತ್ತೆ. ಸೊ ಈಗ ಗೌರ್ಮೆಂಟ್ ನಾರ್ಮ್ಸ್ ಪ್ರಕಾರ ಸೊ ನೀವು ಐವತ್ತು ಎಚ್ ಪಿ ಮ್ಯಾಗೆ ಯಾವುದೇ ಟ್ರ್ಯಾಕ್ಟರ್ ತೊಗೊಳಕ್ ಹೋದ್ರು ಅದ್ರಾಗ ಅದು ಕಂಪಲ್ಸರಿ ಇರ್ಬೇಕು, ಸಿ ಆರ್ ಡಿ I ಇರಬೇಕು. ಸಿ ಆರ್ ಡಿ I ನಂತರ ಅದ್ರಾಗ ಒಂದು ಕ್ಯಾಟಲಿಕ್ ಕನ್ವರ್ಟರ್ ಅಂತ ಬರುತ್ತೆ. ಯಾಕಪ್ಪ ಅಂದ್ರೆ ಈಗ ಟ್ರ್ಯಾಕ್ಟರ್ ಹೊಗಿ ಬಿಡುತ್ತೆ, ಅದು ಹೊಗೆ ಏರ್ದಾಗ ಕುಡ್ಕೊಂಡು ಏರ್ ಪೊಲ್ಯೂಷನ್ ಆಗುತ್ತೆ ಅಂತ ಹೇಳಿ ಗೌರ್ಮೆಂಟ್ ದವ್ರು ನಾರ್ಮ್ಸ್ ಹಾಕಿದ್ದಾರೆ. ಆ ನಾರ್ಮ್ಸ್ ಅಲ್ಲಿ ಇದು ಯಾವುದೇ ತರದ ಹಾರ್ಮ್ಫುಲ್ ಗ್ಯಾಸಸ್ ಎನ್ವೈರ್ಮೆಂಟ್ ಬಿಡಬಾರ್ದು ಅಂತ ಹೇಳಿ ಒಂದು ಕ್ಯಾಟಲಿಕ್ ಕನ್ವರ್ಟರ್ ಹಾಕಿದ್ದಾರೆ. ಅದು ಕ್ಯಾಟಲಿಕ್ ಕನ್ವರ್ಟರ್ ರೇಟೇ ಒಂದು ಇಲ್ಲಂದ್ರೆ ಬರೇ ಸೈಲೆನ್ಸರ್ ಐತಲ್ಲ, ಅದ್ರ ರೇಟ್ ಬಂದ್ಬಿಟ್ಟು ಹದಿನೈದರಿಂದ ಇಪ್ಪತ್ತು ಸಾವಿರ ಬರುತ್ತೆ ಆ ಕ್ಯಾಟಲಿಕ್ ಕನ್ವರ್ಟರ್. ಸೊ ಅದರಿಂದ ಅದು ಕಾಸ್ಟ್ ಜಾಸ್ತಿ ಆಗುತ್ತೆ. ಸೆಕೆಂಡ್ ಆಟೋಮೆಟಿಕ್, ಈಗ ನೀವ್ ಹೆಂಗ ವಾಲ್ ಸೆಟ್ಟಿಂಗ್ ಮಾಡ್ತೀರಾ ಇಂಜಿನ್ ಅಲ್ಲಿ, ಸೊ ಅದು ಏನಾದ್ರು ಸಿ ಆರ್ ಡಿ I ಬರ್ತಂದ್ರೆ ಅದರಲ್ಲಿ ನಿಮ್ಗೆ ವಾಲ್ ಸೆಟ್ಟಿಂಗ್ ಮಾಡೋದು ನೆಸೆಸರಿ ಇರಲ್ಲ, ಏನೂ ಇರಲ್ಲ. ಅದು ಆಟೋಮೆಟಿಕ್ ಎಷ್ಟು ಬೇಕು ಅಷ್ಟೇ ಡೀಸೆಲ್ ಟ್ರ್ಯಾಕ್ಟರ್ ಕೊಡ್ತಾ ಇರುತ್ತೆ. ಆನಂತರ ನೀವು ಅದ್ರ ಪವರ್ ಚೇಂಜ್ ಮಾಡ್ಬೋದು. ಈ ತರ ಕೆಲವೊಂದು ನಾರ್ಮ್ಸ್ ಚೇಂಜ್ ಮಾಡಿದ್ದಾರೆ ಗೌರ್ಮೆಂಟ್ ದವರು. ಅದರಿಂದ ಐವತ್ತು ಎಚ್ ಪಿ ಮೇಲ್ಗಡೆ ಎಲ್ಲ ಬರುವಂತ ಟ್ರ್ಯಾಕ್ಟರ್ ಎಲ್ಲ ಸಿ ಆರ್ ಡಿ I ಬರ್ತಾವ. ಐವತ್ತು ಎಚ್ ಪಿ ಒಳಗಡೆ ಎಲ್ಲ ನಾರ್ಮಲ್ ಇಂಜಿನ್ ಬರ್ತಾವ, ಮೊದಲು ಹೆಂಗಿದ್ದು ಹಂಗೆ. ಸೊ ಈಗ ಏನಾಗಿದೆ ಅಂದ್ರೆ ಇದು ಬಿ ಎಸ್ ಐವತ್ತು ಎಚ್ ಪಿ ಮ್ಯಾಗಿನ ಏನ್ ಟ್ರ್ಯಾಕ್ಟರ್ ಇದಾವಲ್ಲ, ಈಗ ನೀವು ಟೂ ವೀಲರ್ ಅಲ್ಲಿ ನೋಡಿರ್ಬೇಕು, ಮೊದಲು ಬಿ ಎಸ್ ತ್ರೀ ಇತ್ತು, ಬಿ ಎಸ್ ಫೋರ್ ಇತ್ತು, ಬಿ ಎಸ್ ಫೈವ್ ಇತ್ತು, ಬಿ ಎಸ್ ಸಿಕ್ಸ್, ಆ ತರ ಐವತ್ತು ಎಚ್ ಪಿ ಮ್ಯಾಗಿನ ಟ್ರ್ಯಾಕ್ಟರ್ ಎಲ್ಲ ಈಗ ಬಿ ಎಸ್ ಫೋರ್ ಆಗಿದಾವೆ. ಬಟ್ ಇದು ಟ್ರ್ಯಾಕ್ಟರ್ ಬಿ ಎಸ್ ತ್ರೀನೇ ಇದೆ. ಐವತ್ತು ಎಚ್ ಪಿ ಮ್ಯಾಗ ಹೋದ್ರೆ ಬಿ ಎಸ್ ಫೋರ್ ಬರುತ್ತೆ. ಐವತ್ತು ಎಚ್ ಪಿ ಒಳಗಡೆ ಇಪ್ಪತ್ತು ಎಚ್ ಪಿ ಅಂದ್ರೆ ಹತ್ತು ಎಚ್ ಪಿ ಇಂದ ಐವತ್ತು ಎಚ್ ಪಿ ತನ ಏನ್ ಟ್ರ್ಯಾಕ್ಟರ್ ಅದಾವ ಎಲ್ಲ ಬಿ ಎಸ್ ತ್ರೀನೇ ಅದಾವ. ಸೊ.
ಸರ್, ಒಂದು ಶಾಲ್ ಹಾಕ್ರಿ.
ಬರ್ರಿ ಬರ್ರಿ ಇಲ್ಲಿ ಬರ್ರಿ, ಹಿಂಗ ಬರ್ರಿ, ಹಿಂಗ್ ಬರ್ರಿ, ಹಿಂಗ್ ಹೊರಗ್ ಬರ್ರಿ. ಅವ್ರು ನಿಂತವಲ್ಲ ಹೆಂಗ್ ನಿಂದ್ರ.
ಕಣ್ಣನ್ನು ನೀಡುವ ಅಣ್ಣನಿಗೆ